ಅದು ಕೂಡ 7-7.5 ತಿಂಗಳ ಆದಮೇಲೆ ಕೂಡ ಗರ್ಭಪಾತ ಅಂದರೆ ಏನು ಮಾತು? ಹತ್ಯೆ, ಅದು ಮಗುವಿನ ಹತ್ಯೆ. ಅಂಥದ್ದಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟಿದ್ದು, ಯಾರು ಅದಕ್ಕೆ ಸೆಟ್ಲ್ಮೆಂಟ್ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿರುವಂಥದ್ದು, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಬರಬೇಕು ಅಂತ ನಾವು ಪೊಲೀಸ್ ಇಲಾಖೆಗೆ ಆಗ್ರಹಿಸ್ತೀವಿ. ಮತ್ತು ಸಂಘ ಪರಿವಾರದ ಈ ರಾಜಕಾರಣ ಜನರಿಗೆ ಅರ್ಥ ಆಗಬೇಕು. ಇದು ಧರ್ಮ ಅನ್ನುವಂಥದ್ದು ಕೇವಲ ಅವರಿಗೆ ತೋರುಗಾಣಿಕೆ ಮಾತ್ರ, ಧರ್ಮ ರಕ್ಷಣೆಯೂ ಇಲ್ಲ, ಹೆಣ್ಣು ಮಕ್ಕಳ ರಕ್ಷಣೆಯೂ ಇಲ್ಲ. ರಾಜಕಾರಣಕ್ಕಾಗಿ ಅವರು ಇದೆಲ್ಲವನ್ನು ಕೂಡ ಭಿನ್ನ ಧರ್ಮದವರಾದರೆ ಬೀದಿಗೆ ತಂದು ಜಗಳ ಮಾಡ್ತಾರೆ, ಯಾರ್ಯಾರನ್ನು ಬಲಿ ಕೊಡ್ತಾರೆ. ಪುತ್ತೂರಿನಲ್ಲಿ ನಡೆದಿರುವಂಥ ಈ ವಿದ್ಯಾರ್ಥಿನಿಯ ಪ್ರೇಮವಂಚನೆ ಪ್ರಕರಣ ನಿಜಕ್ಕೂ ಕೂಡ ತುಂಬ ಆಘಾತಕಾರಿಯಾದಂಥ ಒಂದು ವಿದ್ಯಮಾನ. ಒಂದು ಸಾಮಾಜಿಕವಾಗಿ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂಥ ಒಂದು ಕುಟುಂಬದ ಹೆಣ್ಣು ಮಗಳು ಈ ರೀತಿ ಒಂದು ರಾಜಕೀಯವಾಗಿ ಪ್ರಭಾವಿಯಾಗಿರುವಂತಹ ಒಂದು, ಅದು ಕೂಡ ಈ ದೇಶವನ್ನು ಆಳುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪೂರ್ತಿಯಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಒಂದು ಪಕ್ಷದ ಪ್ರಭಾವಿ ಮುಖಂಡನ ಪುತ್ರ ಈ ರೀತಿ ಮದುವೆ ಆಗ್ತೇನೆ ಅಂತ ಹೇಳಿ ಕಳೆದ ಹಲವು ವರ್ಷಗಳಿಂದ ಪ್ರೇಮ ಸಂಬಂಧವನ್ನು ಇಟ್ಕೊಂಡು ಆಕೆ ಗರ್ಭಿಣಿಯಾಗಿ ಅದು 7 ತಿಂಗಳ ಆದ ಮೇಲೆ ಕುಟುಂಬಕ್ಕೆ ಗೊತ್ತಾಗಾಗ, ಮನೆಯವರಿಗೆ ಗೊತ್ತಾಗಾಗ ಮದುವೆಗೆ ನಿರಾಕರಣೆ ಮಾಡೋದು ಅಥವಾ ಮದುವೆ ಆಗ್ತೀನಿ ಅನ್ನುವಂಥ ಭರವಸೆಗಳನ್ನು ಕೊಟ್ಟು ಒಂದಿಷ್ಟು ಸಮಯವನ್ನು ದೂಡುವಂಥದ್ದು ಮತ್ತು ಗರ್ಭಪಾತಕ್ಕೆ ಒತ್ತಡವನ್ನು ಹಾಕುವಂಥದ್ದು ಏನಿದೆ, ಇದು ಬಹಳ ಒಂದು ಆಘಾತಕಾರಿ. ತುಳುನಾಡಿನಲ್ಲಿ ಈ ರೀತಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಅಥವಾ ವಂಚನೆಗಳು ನಡೆಯುವಂತಹದ್ದು ನಾವು ಖಂಡಿತವಾಗಿಯೂ ಇದು ಒಪ್ಪತಕ್ಕಂಥ ವಿಚಾರ ಅಲ್ಲ. ಅದರಲ್ಲಿಯೂ ಕೂಡ ಈ ಆಕೆ 7-8 ತಿಂಗಳ